ನಿಮ್ಮ ಮಾತೇ ಕೇಳದೆ ಇರೋ ಸಂಗಾತಿ ನಿಮ್ಮ ಜೊತೆನಲ್ಲಿದ್ರೆ ಸೊ ಏನ್ ಮಾಡ್ಬೇಕು? ಸೊ ನಿಮ್ ಮಾತು ಕೇಳ್ತಾ ಇರಲ್ಲ ಓವರ್ ಆಗಿ, ಅವರಲ್ಲಿ ಈಗೋ ಇರುತ್ತೆ, ಅವ್ರು ಹೇಳಿದ್ದೇ ನಡಿಬೇಕು ಅನ್ನೋದು ಮೆಂಟಾಲಿಟಿ ಇರುತ್ತೆ ಅವ್ರದ್ದು. ಸೊ ಹಾಗಿದ್ದಾಗ ಅವ್ರಿಗೆ ಹೆಂಗ್ ಅರ್ಥ ಮಾಡಿಸ್ಬೇಕಪ್ಪ ಅಂದ್ರೆ ತಲೆ ಕೆಡ್ತಾ ಇರುತ್ತೆ. ಆವಾಗ ಏನ್ ಮಾಡ್ಬೇಕು, ಯಾವ ತರ ಬಿಹೇವ್ ಮಾಡ್ಬೇಕು, ಯಾವ ತರ ಹ್ಯಾಂಡಲ್ ಮಾಡ್ಬೇಕು ಅವ್ರನ್ನ, ಅದನ್ನ ಹೇಳ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಇದೇ ತರ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗು ಬೇಕು ಅಂತಿದ್ರೆ ವಾಟ್ಸಪ್ ಅಲ್ಲಿ ನನ್ನ ಜೊತೆ ಟೆಕ್ಸ್ಟ್ ಮಾಡಿ. ಸೊ ಏನ್ ಪ್ರೊಸೀಜರ್ ಇದೆ ಹೇಳ್ತೀನಿ. ಫ್ರೀ ಇರಲ್ಲ, ಫೀಸ್ ಇರುತ್ತೆ, ಕಾಲು ಕೂಡ ಮಾಡ್ಬೋದು. ಓಕೆ, ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ಒಂದು ಕ್ಲಾರಿಟಿ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಪ್ರಾಬ್ಲಮ್ ಮೇಲೆ ರಿಯಾಕ್ಟ್ ಮಾಡಕ್ಕೆ ಹೋಗ್ಬೇಡಿ. ಸಪೋಸ್ ಒಂದು ಪ್ರಾಬ್ಲಮ್ ಜಗಳ ಆಯ್ತು ಅನ್ಕೊಳ್ಳೋಣ, ಅದು ಯಾವುದೋ ಒಂದು ಕಾರಣಕ್ಕೆ ನಿಮ್ದೊಂದು ಜಗಳ ಆಗಿ ಒಂದು ಪ್ರಾಬ್ಲಮ್ ಶುರು ಆಗಿದೆ ಅನ್ಕೊಳ್ಳಿ. ಸೊ ನೀವು ಯಾವುದೇ ಕಾರಣಕ್ಕೂ ಆ ಪ್ರಾಬ್ಲಮ್ ಮೇಲೆ ಫೋಕಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ನೀವು ಅದರ ರೂಟ್, ಅದಕ್ಕೆ ಕಾರಣ ಏನ್ ಮಾಡಿದ್ರೆ ನೆಕ್ಸ್ಟ್ ಇದು ಬರದೇ ಇರುತ್ತೆ, ಏನ್ ಮಾಡಿದ್ರೆ ಸರಿ ಹೋಗುತ್ತೆ, ಈ ರೂಟ್ ಕಡೆ ಬೇರೆ ರೂಟ್ ಕಾಸ್ ಬಗ್ಗೆ ನೀವು ಫೋಕಸ್ ಮಾಡ್ತಾ ಹೋಗ್ಬೇಕು. ಯಾವತ್ತು ಏನೇ ಪ್ರಾಬ್ಲಮ್ ಆಗಿ ಲೈಫಲ್ಲಿ, ಸೊ ಪ್ರಾಬ್ಲಮ್ ಮೇಲೆ ಯಾವತ್ತೂ ಫೋಕಸ್ ಮಾಡಬಾರ್ದು ಆಕ್ಚುಲಿ. ಸೊ ಈ ಪ್ರಾಬ್ಲಮ್ ನ ಸಾಲ್ಟ್ ಔಟ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು, ಪ್ರಾಬ್ಲಮ್ ಸೊಲ್ಯೂಷನ್ ಏನ್ ಮಾಡ್ಬೇಕು, ಇದನ್ನ ಹುಡುಕ್ಲಿಕ್ಕೆ ಹೋಗಿ ಡೆಫಿನೆಟ್ಲಿ ನಿಮ್ಗೆ ಒಂದು ಐಡಿಯಾಸ್ ಬರುತ್ತೆ, ಒಂದು ದಾರಿ ಸಿಗುತ್ತೆ. ಪ್ರಾಬ್ಲಮ್ ಮೇಲೆ ಫೋಕಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಆ ಪ್ರಾಬ್ಲಮ್ ಬರ್ದಿರಂಗೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಹೋಗಿ. ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಬಹಳ ಜನ ತಪ್ಪು ಸಮಯದಲ್ಲಿ ಸೀರಿಯಸ್ ಮಾತು ಶುರು ಮಾಡ್ತಾರೆ, ಅದು ವೆರಿ ಇಂಪಾರ್ಟೆಂಟ್. ಎಷ್ಟೋ ಜನ ಅಂದ್ರೆ ರಾಂಗ್ ಟೈಮ್ ಅಲ್ಲಿ ರೈಟ್ ಕ್ವಶನ್ ಕೇಳ್ತಾರೆ, that is wrong, 100% wrong. So ಹೆಂಗ್ ಯಾವ ತರ ಅಂತ ಹೇಳ್ತೀನಿ ನೋಡಿ. ಲೈಕ್ ಆಂಗ್ರಿ ಮೂಡಲ್ಲಿ ಇರ್ತಾರೆ, ಅವಾಗ ಡಿಸ್ಕಷನ್ ಮಾಡಬೇಡಿ, ಅವ್ರ ಮೂಡ್ ನೋಡ್ಕೊಂಡು ಮಾತಾಡಿ. ನೀವು ಯಾವ ಟೈಮಲ್ಲಿ ಮಾತಾಡಿದ್ರೆ ಆ ಮಾತಿಗೆ ಒಂದು ಅರ್ಥ ಸಿಗತ್ತೆ, ವ್ಯಾಲ್ಯೂಬಲ್ ಆಗುತ್ತೆ ಆ ಮಾತು. ಅದು ನಿಮಗೆ ಚೆನ್ನಾಗಿ ಗೊತ್ತಿರ್ಬೇಕು ಆಕ್ಚುಲಿ, ಯಾವ ಟೈಮಲ್ಲಿ ಮಾತಾಡಿದ್ರೆ ಬೆಸ್ಟ್ ಇರುತ್ತೆ, ಯಾವ ಟೈಮಲ್ಲಿ ಮಾತಾಡಬಾರ್ದು. ಇದು ನಿಮಗೆ ಅವ್ರ ನೇಚರ್ ನೀವು ಸ್ಟಡಿ ಮಾಡಿರ್ತೀರ, ಜೊತೆಗಿರೋ ಸಂಗಾತಿ ಆದಂಥವ್ರು. ಸೊ ನಿಮ್ಗೆ ಗೊತ್ತಿರ್ಬೇಕು ಯಾವ ಟೈಮಲ್ಲಿ ನಾನು ಮಾತಾಡಲಿ, ಯಾವ ಟೈಮಲ್ಲಿ ಮಾತಾಡಬಾರ್ದು ಅಂತ, ಯಾವಾಗ ಖುಷಿಯಿಂದ ಇರ್ತಾರೆ, ಯಾವಾಗ ಖುಷಿಯಿಂದ ಇರಲ್ಲ. Because mood ಮೇಲೆ ಡಿಪೆಂಡ್ ಆಗುತ್ತೆ ವ್ಯಕ್ತಿ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ. ಕರೆಕ್ಟ್? ಖುಷಿಯಾಗಿದ್ದಾಗ ಬೆಸ್ಟ್ ರಿಯಾಕ್ಟ್ ಮಾಡ್ತಾರೆ, ತುಂಬಾ ಮೂಡ್ ಡಿಫಿಕಲ್ಟ್ ಟಫ್ ಇತ್ತು ಅಂತ ಹೇಳಿದ್ರೆ ಜಗಳ ಮಾಡುವಂತ ಸಿಚುವೇಶನ್ ಇರ್ತಾರೆ. ಸೊ ಆ ಕಾರಣಕ್ಕೆ ನೀವು ಮೂಡ್ ನೋಡ್ಕೊಂಡು ರಿಯಾಕ್ಟ್ ಮಾಡಿ. ಸೊ ನೆಕ್ಸ್ಟ್, ಪಬ್ಲಿಕ್ ಪ್ಲೇಸ್ ನಲ್ಲಿ ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಹೋಗ್ಲೇಬೇಡಿ. ಫಸ್ಟ್ ಆಫ್ ಆಲ್ ನೇಚರೇ ಸರಿ ಇಲ್ಲ, ಯಾವಾಗ್ಲೂ ಸದಾ ಸಿಟ್ಟು, ಜಗಳ, ಕೋಪ ಹಿಂಗಿರ್ತಾರೆ. ಪಬ್ಲಿಕ್ ಪ್ಲೇಸ್ ಅಲ್ಲಿ ನೀವು ಹೆಂಗೆ ಮಾತಾಡೋದು, ಆರ್ಗ್ಯೂ ಮಾಡೋದು ಮಾಡಿದ್ರೆ ಇನ್ನೂ ಖರಾಬ್ ಆಗುತ್ತೆ ಪರಿಸ್ಥಿತಿ. ಓಕೆ, ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಹೇಳುವಂತ ವಿಧಾನ ಸ್ವಲ್ಪ ಚೇಂಜ್ ಮಾಡಿ. ಓಕೆ, ನೀವೀಗ ಸ್ಟ್ರೈಟ್ ಆಗಿ ಹೇಳ್ತಾ ಇದ್ರೆ ಇಂಡೈರೆಕ್ಟ್ಲಿ ಮಾತಾಡಕ್ ಶುರು ಮಾಡಿ, ಕೋಪದಲ್ಲಿ ಹೇಳ್ತಾ ಇದ್ರೆ ನಗ್ನಗ್ತಾ ಮಾತಾಡಕ್ ಶುರು ಮಾಡಿ, ಹಂಗೆ ಹೇಳ್ತಾ ಇದ್ರೆ ಸ್ವಲ್ಪ ರೊಮ್ಯಾಂಟಿಕ್ಲಿ ಹೋಗಿ ಚೇಂಜ್ ಮಾಡಿ, ನಿಮ್ಮಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಟ್ರೈ ಮಾಡಿ. ಓಕೆ, ಯಾವ ತರ ನೋಡಿ, ಎಲ್ಲಾ ಸಮಯವನ್ನು ಎಕ್ಸ್ಪ್ಲೇನ್ ಮಾಡ್ಬೇಡಿ. ನೆಕ್ಸ್ಟ್ ಪಾಯಿಂಟ್, ಎಲ್ಲಾ ಸಮಯದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಕುತ್ಕೊಂಡ್ಬಿಡ್ಬೇಡಿ. ಓಕೆ, ಯಾಕೆ ಅಂದ್ರೆ ಕೆಲ ಸಮಯ ಸೈಲೆಂಟ್ ಕೂಡ ವರ್ಕ್ ಮಾಡುತ್ತೆ. ಜಾಸ್ತಿ ಪಟಪಟ ಅಂತ ಮಾತಾಡೋದು, ಎಲ್ಲಾ ಸಮಯದಲ್ಲಿ ಎಲ್ಲಾನು ಹೇಳ್ಬಿಡೋದು, ಇದು ನಿಮ್ಗೆ ಆಕ್ಚುಲಿ ಮುಳ್ಳಾಗತ್ತೆ. ಏನ್ ತಲೆ ತಿಂತಾ ಇದಾರೆ ಇವರು, ಏನ್ ಮಾತಾಡ್ತಿದ್ದಾರೆ, ಏನ್ ಕರ್ಮ ಗುರಿ ಇವ್ರದ್ದು ಅಂತ ಅನ್ಸಕ್ ಶುರು ಆಗುತ್ತೆ. ಅದಕ್ಕೆ sometimes we have to like silent, ನಾವು ಸೈಲೆಂಟ್ ಆಗಿರ್ಬೇಕು. ಕೆಲವೊಂದ್ಸಲ ಜಾಸ್ತಿ ಮಾತಾಡಬಾರ್ದು, ಇಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾತಾಡ್ಬೇಕು. ಇದು ನಮಗ್ ಗೊತ್ತಿರ್ಬೇಕು, ನಮಗ್ ಮಾತ್ರ ಗೊತ್ತಿರ್ಬೇಕು, ಅದು ಅವ್ರಿಗೆ ಗೊತ್ತಾಗದಂಗೆ ಅದನ್ನ ರಿಯಾಕ್ಟ್ ಮಾಡ್ಬೇಕು. ಇದನ್ನ ಕಲಿಬೇಕು ಆಕ್ಚುಲಿ. ಓಕೆ, ಸೊ ನೆಕ್ಸ್ಟ್ point ಏನಂದ್ರೆ ಅಪ್ರಿಸಿಯೇಷನ್ ಕೊಡಿ ಸರ್. ಸಮ್ ಟೈಮ್ಸ್ ಅವ್ರು ಹಂಗಿದಾರಂತ ಗೊತ್ತಾದ್ಮೇಲೆ ಕೆಲವೊಂದು ಅವ್ರು ಮಾಡಿದ ಕೆಲಸಗಳಲ್ಲಿ ಲಿಟಲ್ ಬಿಟ್ ಅಪ್ರಿಷಿಯೇಷನ್ ಮಾಡಿ ಅಂಡ್ ಪಾಸಿಟಿವ್ ಮಾತುಗಳನ್ನು ಹೇಳಿ ಅವ್ರ ಬಗ್ಗೆ ಸ್ವಲ್ಪ ಖುಷಿ ಪಡ್ತಾರೆ. ಆವಾಗ ಎಲ್ಲೋ ಒಂದ್ ಕಡೆ ಮನಸ್ಸಲ್ಲಿರೋ ಕೋಪ ಕಡಿಮೆ ಆಗುತ್ತೆ. ಅಂಡ್ ಸದಾ ಜಗಳ ಮಾಡುವಂತ ಮನಸ್ಥಿತಿ ಸ್ವಲ್ಪ ಚೇಂಜ್ ಆಗ್ಬೋದು ಯಾವಾಗ ಪಾಸಿಟಿವ್ ಸೈಡ್ ಮಾತಾಡಿದಾಗ, ಅವ್ರಿಗೆ ಅಪ್ರಿಷಿಯೇಷನ್ ಮಾಡಿದಾಗ. ಸ್ಮಾಲ್ ಎಫರ್ಟ್ ಮಾಡಿ, ಲೈಕ್ ಅಪ್ರಿಷಿಯೇಷನ್ ಮಾಡಿ. ಓಕೆ, ಇದಿಷ್ಟು ಮಾಡಿ ಮಾತು ಕೇಳ್ತಾ ಇದ್ದಾಗ. ಬಟ್ ನಾನು ಹೇಳೋದೇನಂತ ಹೇಳ್ತಾರೆ, ನಮ್ಮಲ್ಲಿ ಕೆಲವೊಂದು ಚೇಂಜ್ ಮಾಡ್ಕೊಂಡು ನೋಡೋಣ, ಬಟ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡು ಹೋಗ್ಬೇಡಿ, ಬದಲಾಗ್ದೇನೆ ಇರಬಹುದು. ಬಟ್ ಇದಿಷ್ಟು ಪ್ರಯತ್ನ ನಮ್ದು ಕಂಟಿನ್ಯೂಟಿ ಇರಲಿ. ಏನ್ ಅನಿಸ್ತು ವಿಡಿಯೋ ಕಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿ, ಇಷ್ಟ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ನಮಸ್ತೆ.